SV9 ವಾರ್ತೆಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನಲ್ಲಿ ಇವತ್ತಿನ ದಿನ ಕಬ್ಬು ಬೆಳೆಗಾರರ ವತಿಯಿಂದ ಪ್ರತಿಭಟನಾ ಕಾರ್ಯಕ್ರಮ ನಡೆದಿದೆ. 2024-25ನೇ ಸಾಲಿನ ಕಬ್ಬು ನುರಿತ ಹಂಗಾಮ ಪ್ರಾರಂಭಗೊಂಡಿದ್ದು, ಆದ ಕಾರಣ ಕಬ್ಬಿಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕೆಂದು ಪ್ರತಿಭಟನಾ ರೈತರು ಪ್ರತಿ ಟನ್ನಿಗೆ 3500 ಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಸತತ 5 ದಿನಗಳ ಕಾಲ ಪ್ರತಿಭಟನೆ ಗುರ್ಲಾಪುರ್ ಕ್ರಾಸಿನ ಬಳಿ ಸಾವಿರಾರು ರೈತರು ಮುಂದುವರೆದಿದೆ. ಅದೇ ರೀತಿ ಇವತ್ತಿನ ದಿವಸ ಕಿತ್ತೂರು ತಾಲೂಕಿನಲ್ಲಿ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಸ್ಥಳಕ್ಕೆ ಯಾವುದೇ ಅಧಿಕಾರಿಗಳು ಭೇಟಿ ನೀಡಿಲ್ಲ. ಆದ ಕಾರಣ ರೈತರ ಆಕ್ರೋಶ ಹೆಚ್ಚುಗೊಂಡಿದೆ. ರಾಣಿ ಚೆನ್ನಮ್ಮ ಶುಗರ್ ಹೊಸ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನೇಮಕಗೊಂಡ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಬೇಕೆಂದು ರೈತರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಡಿವಾಳಯ್ಯ ಹಿರೇಮಠ್, ಮಂಜುನಾಥ್ ಹುದಲಿ ಹಾಗೂ ಹಲವಾರು ರೈತ ಮುಖಂಡರು, ಸ್ಥಳೀಯ ಪ್ರತಿನಿಧಿ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಚನ್ನಮ್ಮನ ಕಿತ್ತೂರು ಶಾಸಕರು ಅದಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಗೆ ನಾನು ಶಾಸಕನಾಗಿ ನನ್ನ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ವರದಿಗಾರರು ಶ್ರೀ ಮಣಿಕಂಠ ಕೊಪ್ಪದ.
ಏನಂತ ಹೇಳಿ ನಿಮ್ಗೆಲ್ಲ ಗೊತ್ತೈತಿ. ಈಗ 1 ಎಕರೆ ಹೊಲ ನಾವು ಕಬ್ಬು ಹಾಕಾಕ ಹದ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರ್ತೈತಿ? ನಿಗಲ ಹೊಡಿಬೇಕಾ, ರೋಟೋವೇಟರ್ ಹೊಡಿಬೇಕಾ, ಸಾಲು ಬಿಡ್ಬೇಕು. ಇಷ್ಟಕ್ಕೆ ಖರ್ಚು ಎಷ್ಟು ಬರ್ತೈತಿ? ಅಂದಾಜ್ ಹತ್ತತ್ರ 6,000ರಿಂದ 7,000 ರೂಪಾಯಿ ಬರ್ತೈತಿ ನಮಗೆ. ಇವ್ರು 1 ಲೀಟರ್ ಡೀಸೆಲ್ ಎಷ್ಟು ಮಾಡ್ಕೊಂಡು ಕುಂತಾರೋ, ಒಂದು 100 ರೂಪಾಯಿ ಲೀಟರ್ ಡೀಸೆಲ್ ಮಾಡಿದಾರೆ ಇವರು. ಅವ್ ಟ್ರ್ಯಾಕ್ಟರ್ ಗಳೇದವ್ನ ಕರೆದ್ರ ನಾವು ಬಾಡಿಗೆಗೆ, ನಾವು 200 ಕೊಡ್ತೇವೆ ಬಾಪ ಅಂದ್ರೆ ಬಂದಾನವ. ಹೋಗು ಮಾರಾಯ, 100 ರೂಪಾಯಿ ಡೀಸೆಲ್ ಆಗೈತೆ, ನಿಂದೆಲ್ಲಿ ಗಳಕ್ ಬರಲ್ಲ ಅಂತ. ನಾವು ಅವ್ರು ಏನ್ ಕೊಡ್ತಾರಂತಂದ್ರ ಹೊಲ. ಶ್ರೀ ನ್ಯಾಯವಾದಿಗಳು ಗೋಪಾಲ್ ಸರ್ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಬೈಲಹೊಂಗಲದಲ್ಲಿ ಎಲ್ಲ ರೈತರು ಸೇರಿದ್ರು. ಬಹುತೇಕ ನಾನೇ ಅಲ್ಲಿ ಮೊದಲನೇ ಹೋದವ. ಯಾಕಂದ್ರೆ ಆ ವಿಷಯ ಚರ್ಚೆ ಹೇಳ್ತೇನೆ, ಸ್ವಲ್ಪ ಬ್ರೀಫಿಂಗ್ ಮಾಡಿ. ಅಲ್ಲಿ ನನ್ನ ಕ್ಷೇತ್ರದ ಮೊದಲೇ ಇರಬೇಕಲ್ಲ.
FRP price ಅವ್ರು ನಿಗದಿತ 3550 ರೂಪಾಯಿ, ಅದು 10.25 ರಿಕವರಿ ಇದ್ದಂತ ಕಬ್ಬಿಗೆ ಕೊಡ್ಬೇಕನ್ನುವಂಥದ್ದು ನಿಗದಿ ಮಾಡಿದ. ಅದ್ರ ಮೇಲೆ ರಿಕವರಿ ಹೆಚ್ಚಿದ್ರೆ ಹೆಚ್ಚು ಕೊಡಬೇಕು, ಕಮ್ಮಿ ಇದ್ರೆ ಕಮ್ಮಿ ಕೊಡಬೇಕು. ಆ ಉದ್ದೇಶದಿಂದ ಅದೊಂದು ಪ್ರೈಸ್ ಫಿಕ್ಸೇಷನ್ ಕಮಿಟಿ ಬೇಡ, FRP ಇದನ್ನ ಮಾಡಿದಂಥದ್ದು ಇದು. ಆದ್ರೆ ಏನಾಗತ್ತಂದ್ರೆ ಬಹುತೇಕ HNT ಅಂದ್ರೆ ಕಬ್ಬು ಕಟಾವು ಮಾಡೋದು ಮತ್ತು ನಂತರ ಸಾಗಣೆ ವೆಚ್ಚ, ಸಾಗಾಣಿಕೆ ವೆಚ್ಚ ಅದ ಈಗ ಹೇಳಿದ್ರಿ, ಸುಮಾರು 700ರಿಂದ 900 ಮಟ ಅದ್ರದ ಬಂದ್ಬಿಡತ್ತೆ.
ಕಾರ್ಖಾನೆ ರೈತರ ಕಾರ್ಖಾನೆ ಆಗಿರೋದ್ರಿಂದ, ನಿಮ್ಮ ಕಾರ್ಖಾನೆ ಆಗಿರೋದ್ರಿಂದ, ನೀವು ಸರ್ಕಾರದ ಮಾನ್ಯ ಪ್ರತಿನಿಧಿಗಳಾಗಿರೋದ್ರಿಂದ, ನೀವೊಂದು ಅಪವಾದಾತ್ಮಕ ರೈತರಿಗೆ ಖುಷಿ ಪಡುವಂತ, ರೈತರಿಗೆ ಒಳ್ಳೇದಾಗುವಂತ, ಆ ಗುರ್ಲಾಪುರ್ ಹೋರಾಟಕ್ಕೆ ಒಂದು ದಿಕ್ಕು ಬದಲಾವಣೆ ಆಗುವಂತ ಪ್ರಥಮ ನಿರ್ಣಯವನ್ನ ಇಲ್ಲಿಂದ ಪ್ರಾರಂಭ ಮಾಡಿ ಅಂತ ನಾವು ವಿನಂತಿ ಮಾಡ್ತೀವಿ. ಯಾಕಂತಂದ್ರೆ 3500ನ್ನ ಹೇಳ್ಬಿಡ್ತೇನೆ. ಇನ್ನು ಮತ್ತೊಂದು ವಿಷಯ, ಯಾಕಂದ್ರೆ ಇದು ಒಂದಾಯ್ತು ಸಾಹೇಬ್ರದ್ದು. ಮತ್ತೊಂದು ವಿಷಯ, ಯಾಕಂದ್ರೆ ಜನ ಅವ್ರ ಸರ್ಕಾರದ ಭಾಗವಾಗಿರೋದ್ರಿಂದ ಮತ್ತೆ ಅವರು ತುಂಬಾ ಆತ್ಮೀಯರು, ಮಾನ್ಯ ಮುಖ್ಯಮಂತ್ರಿಯವರು ತುಂಬಾ ಆತ್ಮೀಯರು, ನಾನು ನೋಡಿದ್ದೇನೆ, ಅವ್ರ ಸಲಹೆಗೆ ಮಾತಾಡೋದೆಲ್ಲ ತುಂಬಾ ನೋಡಿದ್ದೇನೆ. ಆದ್ರಿಂದ ಮತ್ತೆ ನಮ್ಮ ಮುಖ್ಯಮಂತ್ರಿಯವರು ನಮ್ಮ ರೈತ ಸಂಘದ ಮೂಲದವರು, ಆಯ್ತಾ, ಆ ಬೇರು ರೈತ ಸಂಘದವರಿಗೆ, ಆಯ್ತಾ. ಇದೆಲ್ಲ ಆಗಿರೋದ್ರಿಂದ ನಾವು ದಯಮಾಡಿ ಇಲ್ಲಿ ಒಂದ್ ವೇಳೆ ಕಾರ್ಖಾನೆಗೆ ಒಂದ್ ವೇಳೆ ಆರೋಗ್ಯ ಸರಿ ಇಲ್ಲ ಅಂತ ಅಂದ್ರೆ ಸರ್ಕಾರದ ಆರೋಗ್ಯ ಸರಿ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನೀವು ಸರ್ಕಾರದ ಆರೋಗ್ಯ ಸರಿ ಇರೋದ್ರಿಂದ ಇಲ್ಲಿ 3500 ಘೋಷಣೆ ಮಾಡಿ ನೀವು ಮಹಾತ್ಮರಾಗಿ.
ಇಬ್ಬನಿಯ ಮಂಜಿನ ಹನಿಗಳಂತೆ ಕಂಗೊಳಿಸುತ್ತಿರುವ ನನ್ನ ಆತ್ಮೀಯ ರೈತ ಬಂಧುಗಳೇ, ಇವತ್ತಿನ ದಿನ ಪರಮ ಪೂಜ್ಯ ಕಲ್ಮಠದ ಶ್ರೀಗಳ ಪಾದಾರವಿಂದಗಳಿಗೆ ಪಡಮಟ್ಟು ಹಾಗೂ ನಿಖಿಲ್ ಅಜ್ಜನವರ ಪಾದಾರವಿಂದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ನಮ್ಮ ಮಾತೆ ವೀರಾಗ್ರಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇವ್ರನ್ನೆಲ್ಲ ಮನದಲ್ಲಿ ನೆನೆದುಕೊಂಡು ನಮ್ಮ ರೈತರು ಇವತ್ತು ಬೀದಿಗೆ ಬಂದು ಕೂತಿದ್ದೀವಿ. ಒಂಚೂರ ಒಂದು 10 ನಿಮಿಷ ಟೈಮ್ ತಗೋತೀನಿ. ನಾನು ಏನ್ ತಿಳಿದುಕೊಂಡಿದ್ದೀನಿ ಕಬ್ಬಿನ ಬೆಳೆಯಲ್ಲಿ ನಿಮ್ ಮುಂದೆ ಎಳೆ ಎಳೆಯಾಗಿ ಬಿತ್ತರಿಸ್ತೀನಿ. ನಮ್ಮ ಹಿರಿಯರು ಯಾರೋ ಎದ್ದಿರು, ಯಾರನ್ನೋ ಕರೆಸ್ರಿ ಅಂತಂದ್ರು. ಮುಕ್ಕುಳಿಗೆ ಕಾಲು ಹಚ್ಕೊಂಡು ಎಲ್ಲಾರು ಇಲ್ಲೇ ಬರ್ತಾರೋ, ಒಂದು ಸ್ವಲ್ಪ ವೇಟ್ ಮಾಡ್ರಿ ನೀವು.
ಸತೀಶಣ್ಣ ಜಾರಕಿಹೊಳಿ ಅವರ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ ಅವರ, ನೀವ್ ಎಷ್ಟೇ ದೊಡ್ಡವರಾದ್ರೂ ಅನ್ನ ತಿನ್ನಾಕ, ನಮ್ಮ ರೈತರ ಬೆಳೆದ ಬೆಳೆ ತಿನ್ನಾಕ ನಿಮ್ಮ ತಲಿ ತಳಗ ಮಾಡಬೇಕ ನೀವ.
ಪುಣ್ಯಭೂಮಿ, ಕ್ಷಾತ್ರ ಭೂಮಿ, ಈ ಚೆನ್ನಮ್ಮನ ನಾಡಿನ ಈ ಮಣ್ಣಿಗೆ ನನ್ನ ಹಣೆಯನ್ನ ಒತ್ತಿ ಸಂಗೊಳ್ಳಿ ರಾಯಣ್ಣನ ಒಂದ ಬೀಡಾದಂಥ, ಅಮಟೂರು ಬಾಳಪ್ಪನ ನಾಡಾದಂಥ, ಸರ್ದಾರ್ ಗುರುಸಿದ್ದಪ್ಪನ ನಾಡಾದಂಥ, ಅವರಾದಿ ವೀರಪ್ಪನ ನಾಡಾದಂಥ ಈ ಒಂದು ಪುಣ್ಯಭೂಮಿಯಲ್ಲಿ ಈ ಒಂದು ವೇದಿಕೆಯೊಳಗ ಮಹತ್ತರವಾದ ಒಂದು ಕಾರ್ಯಕ್ರಮದೊಳಗ ಉಪಸ್ಥಿತರಿದ್ದಂಥ ಸನ್ಮಾನ್ಯ ಜನಪ್ರಿಯ ನಮ್ಮ ಶಾಸಕರೇ, ಇಲ್ಲಿ ಅವರಿವರೆನ್ನದೇ ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ರೈತ ಮುಖಂಡರುಗಳೇ ಮತ್ತು ಕಾರ್ಯಕರ್ತರೇ, ಅಣ್ಣ ತಮ್ಮಂದಿರೇ, ಎಲ್ರಿಗೂ ಮೊಟ್ಟ ಮೊದಲು ಶರಣ ಶರಣಾರ್ಥಿಗಳು.
ನಿಮ್ಗಿಂತ ಸೀನಿಯರ್, ಯಾಕಂದ್ರೆ ನಿಮ್ಗಿಂತ ಮೊದಲು ನಾನು ಇಲ್ಲಿ ಎಲೆಕ್ಷನ್ ಇತ್ತು, ಆಯ್ತಾ? ತಾವೀಗ ಜನಪ್ರತಿನಿಧಿಗಳು, ಸೊ ಧನ್ಯವಾದ. ನಿಮ್ಮ ಶ್ರೇಯಸ್ಸನ್ನು ನಾವು ಪದೇ ಪದೇ ಬಯಸ್ತೇವೆ ಅಂತ ನಾನು ಹೇಳ್ತೇವೆ. ಯಾಕಂತಂದ್ರೆ 3500 ಕೊಡುವಂತ ಹೋರಾಟ ಗುಜರಾತ್ ಕ್ರಾಸ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗ್ತದೆ. ತಾವು ದಯಮಾಡಿ ದೊಡ್ಡ ರೈತರಾಗಿರೋದ್ರಿಂದ ತಾವು ಅಲ್ಲಿ ಹೋಗಿ ಬರುವಂತದ್ದು ದೊಡ್ಡದು ಅಂತ ನನಗೆ. ಬನ್ನಿ, ನೀವು ಅಲ್ಲಿ ಆ ಹೋರಾಟಗಳ ನೋಡಿ ಖುಷಿ ಪಡ್ತೀರಿ ತಾವು. ಯಾಕಂದ್ರೆ ತಾವು ಸರ್ಕಾರಕ್ಕೆ ಹೇಳಲಿಕ್ಕೆ ನಾವೀಗಾಗಲೇ ಸದ್ಯ ಸರ್ಕಾರಿ ಕಾರ್ಖಾನೆ, MK Hubli ಸರ್ಕಾರಿ ಕಾರ್ಖಾನೆಯ ಸಾರಥ್ಯವನ್ನು ತಾವು ಮಾನ್ಯರು, ಮತ್ತೆ ಮಾನ್ಯ ಹಟ್ಟಿಹೊಳಿ ಸಾಹೇಬರು ಮತ್ತು ಮಾನ್ಯ ಖಾನಾಪುರ ತಾಲೂಕಿನ ಹಲಗೇಕರ್ ಸಾಹೇಬರು ಎಲ್ಲ ಹೊತ್ತಿರೋದ್ರಿಂದ ನೀವು ಒಂದು ಐತಿಹಾಸಿಕ ಘೋಷಣೆಯನ್ನ ಮಾಡಿ ಅನ್ನುವಂಥದ್ದನ್ನು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ನಮ್ಮ ಹೋರಾಟ ರೈತರು ಬೆಳೆದಂತ ಬೆಳೆಗಳಿಗೆ 3500 ಕೊಡಬೇಕು. ಪಕ್ಕದ ರಾಜ್ಯದಲ್ಲಿ 3400 ಕೊಟ್ಟು ಒಂದು ಖಾಸಗಿ ಕಾರ್ಖಾನೆ ರೈತರ ಕಬ್ಬನ್ನು ತೆಗೆದುಕೊಂಡು ಹೋಗ್ತಾ ಇದೆ. 3410 ಕೊಟ್ಟು ತೆಗೆದುಕೊಂಡು ಹೋಗ್ತಾ ಇದೆ. ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ 1000 ಹೆಚ್ಚು ಕಡಿಮೆ ಸಾಗಾಟದ ವೆಚ್ಚ ಆಗ್ತಾ ಇದೆ. ಮತ್ತು ಅದು ಏನಿದೆ ಅಂದ್ರೆ 2 ದಿನ ಮತ್ತು 8 ದಿನ ಅವಧಿಯಲ್ಲಿ ಹಣವನ್ನ ಕೊಡ್ತಾ ಇದ್ದಾರೆ, ರೈತರಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಕೆಲವೊಂದು ಕಡೆ ಗರಜಿದ್ರೆ ಅಲ್ಲಿ ಟೋಕನ್ ಅಲ್ಲೇ ಕೊಡ್ತಾರೆ. ಮತ್ತು ಅನ್ಯತಾ ತಪ್ಪು ತಿಳ್ಕೋಬಾರ್ದು. ಎಲ್ಲ ವಿಷಯ ತಮ್ಮ ಗಮನಕ್ಕೆ ಹೇಳ್ತೇವೆ. ವಿಷಯ ಅಲ್ಲಲ್ಲ, ಉತ್ತರ ಅಲ್ಲ, ತಮ್ಮ ಮನಸ್ಸು ನಮ್ಮ ಜೊತೆಗೆ ನಿಮ್ಮ ಮನಸ್ಸನ್ನು ಜೋಡಣೆ ಮಾಡ್ಬೇಕು ಅನ್ನೋದು ಹೇಳ್ತೇವೆ. ಓಕೆ, ಮಾತಲ್ಲ ಅಷ್ಟೇ. ವಿಷಯ ಹೀಗಿದ್ದಾಗ ಹೋರಾಟ ನಮ್ದು ಬೇಡಿಕೆ 3500.
FRP ಪ್ರಕಾರವಾಗಿ ತಾವು ಕೊಡ್ತಾ ಇದ್ದಾರಂತ ಸರ್ಕಾರದ ಜನಪ್ರತಿನಿಧಿ, ಸರ್ಕಾರದ ವ್ಯವಸ್ಥೆ DC ಅವರೆಲ್ಲ ಹೇಳ್ತಾ ಇದ್ರು ಹಿಂದೆ. ಈಗ ಮೊನ್ನೆ ನಿರ್ಣಯಕ್ಕೆ ಬಂದಾಗ, ನಿನ್ನೆ ಎಲ್ಲ ಮೊನ್ನೆ ಬಂದಾಗ 3200 ಹೆಚ್ಚು ಕಡಿಮೆ ನಾವು ಘೋಷಣೆ ಮಾಡ್ತೇವೆ, ನೀವು ಒಪ್ಕೊಳ್ಳಿ, ನಾನು ರೈತರು ಮಾರ್ಗದಲ್ಲಿ ಕೂತ್ಕೊಂಡು ಊಟ ಮಾಡೋದು, ಹೋರಾಟ ಮಾಡೋದು ನನ್ಗೆ ಯಾಕೋ ಹಿಡ್ಸೋದಿಲ್ಲ, ದಯಮಾಡಿ ನನ್ನ ವಿನಂತಿಗೆ ಸ್ಪಂದಿಸಿ ಅಂತ ಕೇಳಿದ್ರು. ಆದ್ರೆ ನಾವು ಕೇಳ್ತಾ ಇರೋದು ಏನಂತಂದ್ರೆ,
ಅಷ್ಟು ಹೀನ ಸ್ಥಿತಿಗೆ ರೈತರನ್ನ ಕಾಣುವ ಪರಿಸ್ಥಿತಿ ಬಂದಿದೆ ಇವತ್ತು. ಹಿಂದಿನ ಕಾಲದಲ್ಲಿ ಯಾವ ನೌಕರಿನೋ ಭಿಕ್ಷುಕರ ಗತಿ ಅವ ಊರೂರು ಅಡ್ಡಾಡ್ಕೊಂತ ಹೋಗ್ತಾನ. 4 ಎಕರೆ ಹೊಲ ಇರಬೇಕು, 2 ಮನ್ಯಾಗ ಎತ್ತಿರ್ಬೇಕ, 2 ಆಕಳು ಇರ್ಬೇಕ, ಅಂತವನಿಗೆ ನಾವು ಮಗಳನ್ನು ಕೊಡ್ತೇವೆ ಅನ್ನೋ ಕಾಲಿತ್ತು ಅವಾಗ. ಈಗೇನಾಗಿದೆ, ಅವು ಮಾಡ್ಕೊಂಡ ಹುಡುಗಿಯರು ಹಂಗೆ ಮಾಡ್ತಾವ, ಅವಕ್ಕೂ ನೌಕರಿನ ಬೇಕಂತಾವ. ಅಂದ್ರೆ ರೈತನ ಬಾಳ ಹೀಗಾಗಿದೆ. ಒಂದು ನೀವು ಸಿನಿಮಾ ಥಿಯೇಟ್ರಿಗೆ ಹೋಗಿದ್ದವು ಟಿಕೆಟ್ ಕೊಡೋದಿಲ್ಲ ನಮಗ್. ಒಂದು ಆಫೀಸ್ ಹೋದ್ರಿ ನೀವು ರೈತರು ಅನ್ನೋದನ್ನ ಕಂಡ್ರೆ ಏನಾದರೂ ಒಂದು ಸಮಸ್ಯೆಗಳನ್ನು ಹೇಳಿ ನಮ್ಮನ್ನ ದೂರ ಕಳಿಸಿಬಿಡ್ತಾ ಇದ್ದಾರೆ. ಅದಕ್ಕೆ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾದಂತವ್ರು ನಾವು. ಇದೇ ಅಷ್ಟೇ ಹೋರಾಟಕ್ಕೆ ನೀವು ಒಗ್ಗಟ್ಟಾಗಬ್ಯಾಡ್ರಿ. ಬಹಳ ಒತ್ತಾಯ ಮಾಡಿದ್ರೆ ಬಹಳ ಇನ್ನೊಂದು 15 ದಿವಸ ನಾವು ಕುಂತ್ರ ಕೊಟ್ಟೆ ಕೊಡ್ತಾರೆ, ಯಾರ ಮನೆಯ ಒಂದ್ ಗಂಟೆಲ್ಲ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ, ಅವ್ರು ಕೊಡೋದಲ್ಲ ಅಂತ ನೀವು ತಿಳ್ಕೊಬೇಡ್ರಿ. ಆದರೆ ಈ ಒಗ್ಗಟ್ಟನ್ನ 3500 ಕಷ್ಟ ಮೀಸಲು ಮಾಡಬಾರ್ರಿ ನೀವು. ಈ ಒಗ್ಗಟ್ಟ ಸದಾ ಕಾಲ ಇರಲಿ. ಯಾವ್ದಾದ್ರು ರೈತನಿಗೆ ಒಂದು ಆಫೀಸ್ನಲ್ಲಿ ಅನ್ಯಾಯ ಆಗಿತ್ತಂದ್ರೆ ಎಲ್ಲಾರು ಹೋಗ್ರಿ.